ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಿಮ್ಮನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮಾರ್ಕನು ಬರೆದ ಸುವಾರ್ತೆ ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ. ಮಗಳೇ, ನಿನ್ನ ನಂಬಿಕೆಯು ನಿನ್ನನ್ನು ಸ್ವಸ್ಥ ಮಾಡಿ ಮಾಡಿತ್ತು, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗ ಹೋಗಿ ನಿನಗೆ ಗುಣವಾಗಲಿ ಎಂದು ಹೇಳಿದರು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಕ್ಯದ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ಹನ್ನೆರಡು ವರ್ಷದಿಂದ ಒಂದು ರಕ್ತ ಹರಿವು ಹರಿಯುತ್ತಾ ಇದ್ದಂತ ಒಬ್ಬ ಸ್ತ್ರೀಯು ಹೆಣ್ಣು ಮಗಳ ಜೀವಿತದಲ್ಲಿ ದೇವರು ಮಾಡಿದಂತ ಅದ್ಭುತವನ್ನು ನಾವು ನೋಡುವಂತರಾಗಿರ್ತೇವೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಅವಳು ಹನ್ನೆರಡು ವರ್ಷದಿಂದ ಅವಳಿಗೆ ರಕ್ತ ಹರಿಯುವ ಕುಸುಮ ರೋಗ ಇದ್ದಂತ ಒಬ್ಬ ಸ್ತ್ರೀಯ ಜೀವಿತದಲ್ಲಿ ಅವಳು ಆ ಒಂದು ರೋಗದಿಂದ ಬಹಳವಾಗಿ ಕಷ್ಟವನ್ನು ಅನುಭವಿಸುವಂತಳಾಗಿದ್ದಳು. ಅನೇಕ ವೈದ್ಯರ ಹತ್ರ ಹೋಗಿ ರೋಗವನ್ನು ತಿಳ್ಕೊಂಡ್ರು ಸಹ ಅವಳು ಅವು ಯಾರು ಏನು ಮಾಡಲ್ಲಂತ ಪರಿಸ್ಥಿತಿ ಅವ್ರ ಜೀವಿತದಲ್ಲಿತ್ತು ಪ್ರಿಯರೇ. ಅವಳು ಅವಳ ಕೈಯಲ್ಲಿದ್ದ ಹಣ ಎಲ್ಲವನ್ನು ಕಳ್ಕೊಂಡಿದ್ದಳು. ಕಳ್ಕೊಂಡಿದ್ದಾಗ ಕೊನೆಯದಾಗಿ ಯೇಸು ಕ್ರಿಸ್ತರು ಈ ಹಾದಿಯಿಂದ ಹೋಗ್ತಾ ಇದ್ದಾರೆ ಎಂಬುದಾಗಿ ಸಮಾಚಾರ ಕೇಳಿ ಅವಳೇನ್ ಮಾಡಿದ್ರು, ನಂಬಿ ವಿಶ್ವಾಸ ಮಾಡಿ ಅವಳೇನ್ ಮಾಡಿದ್ರು, ದೇವ್ರನ್ನು ನಾನು ನೋಡ್ಬೇಕು, ದೇವ್ರ ಉಡುಪನ್ನು ನಾನು ಮುಟ್ಬೇಕೆಂಬುದಾಗಿ ಒಂದು ವಿಶ್ವಾಸದಿಂದ ಬಂದಳು ಪ್ರಿಯರೇ. ಆ ವಿಶ್ವಾಸವೇ ಅವಳನ್ನು ಸ್ವಸ್ಥ ಮಾಡಿತು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ನಮಗೆ ಕಾಡ್ತಾ ಇರುವಂತ, ನಮಗೆ ಶೋಧಿಸ್ತಾ ಇರುವಂತ ಶೋಧನೆ, ಸಮಸ್ಯೆ, ನಿಂದೆಗಳು, ಅವಮಾನ ಸ್ಥಿತಿಗಳು, ಕಷ್ಟಗಳು ನಮಗೆ ಎಷ್ಟೇ ಇದ್ದಿರ್ಬೋದು ಪ್ರಿಯರೇ, ಆದ್ರೆ ನಮ್ಮ ನಂಬಿಕೆ, ನಮ್ಮ ವಿಶ್ವಾಸವು ನಾವು ದೃಢವಾಗಿ ಇಟ್ಕೊಳ್ಬೇಕು ಪ್ರಿಯರೇ. ದೇವರು ನಮ್ಮ ಜೀವಿತದಲ್ಲಿ ಒಳ್ಳೆ ಅದ್ಭುತವನ್ನು ಮಾಡ್ತಾರೆ ಎಂಬ ಒಂದು ನಂಬಿಕೆ ನಮ್ಮಲ್ಲಿ ಇರ್ಬೇಕು ಪ್ರಿಯರೇ. ಎಷ್ಟೇ ವರ್ಷಗಳಿಂದ ನಮ್ಮ ಜೀವಿತದಲ್ಲಿ ನಮಗೆ ಕಾಡ್ತಿರಂತ ಯಾವೇ ಒಂದು ಅನೇಕ ಯಾವುದೋ ಒಂದು ತರವಾಗಿ ನಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಇದ್ದಿರ್ಬೋದು ಪ್ರಿಯರೇ, ಆದ್ರೆ ಭಯ ಪಡಬೇಡ್ರಿ. ಯಾಕಂದ್ರೆ ನಾವು ದೇವ್ರ ಮೇಲೆ ಆಧಾರವಾಗಿದ್ದು ಜೀವಿಸುವಾಗ ದೇವರು ನಮ್ಮ ಜೀವಿತದಲ್ಲಿ ನಮಗಿದ್ದಂತ ಪ್ರತಿಯೊಂದು ಕಷ್ಟಗಳಿಂದ, ಸಮಸ್ಯೆಗಳಿಂದ, ರೋಗಗಳಿಂದ ಶತ್ರುಗಳಿಂದ ದೇವರು ಸಂಪೂರ್ಣವಾಗಿ ದೇವರು ಬಿಡುಗಡೆ ಮಾಡ್ತಾರೆ ಎಂಬ ಒಂದು ವಿಶ್ವಾಸವು ನಮ್ಮಲ್ಲಿರ್ಬೇಕು ಪ್ರಿಯರೇ. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು, ದೇವ್ರು ನಮ್ಮ ಜೀವಿತದಲ್ಲಿ ಸಹ ದೇವರು ಅದ್ಭುತ ಮಾಡ್ತಾರೆ ಎಂಬುದಾಗಿ. ನೋಡ್ರಿ ಪ್ರಿಯರೇ, ಅವಳು ನಂಬಿದಳು ಅಷ್ಟೇ. ದೇವ್ರು ಹೇಳ್ತಾರೆ, ನಿನ್ನ ನಂಬಿಕೆಯು ನಿನ್ನನ್ನು ಸ್ವಸ್ಥ ಮಾಡಿದ, ಸಮಾಧಾನದಿಂದ ಹೋಗು, ನಿನ್ಗೆ ಕಾಡಿದಂತ ಕಾಡಿದಂತ ರೋಗವು ಏನಾಯ್ತಂತೆ, ಗುಣವಾಯ್ತಂತೆ. ಆಮೇನ್. ನಮ್ಮ ನಂಬಿಕೆ, ನಮ್ಮ ವಿಶ್ವಾಸ ನೋಡಿ ದೇವರು ನಮಗೆ ಎಲ್ಲಾ ವಿಷಯದಿಂದ ದೇವರು ನಮಗೆ ಬಿಡುಗಡೆ ಕೊಡುವಂತರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರ ಆಶೀರ್ವಾದನ ಹೊಂದ್ಕೊಳ್ಬೇಕಾ? ದೇವ್ರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ಬೇಕಾ? ನಮಗಿದ್ದಂಥ ಪರಿಸ್ಥಿತಿಯಿಂದ ದೇವ್ರು ಬಿಡುಗಡೆ ಕೊಡ್ಬೇಕಂದ್ರೆ ನಮ್ಮ ನಂಬಿಕೆ, ನಮ್ಮ ವಿಶ್ವಾಸವು ದೃಢವಾಗಿರ್ಬೇಕು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ಹನ್ನೆರಡು ವರ್ಷದಿಂದ ಕಷ್ಟ ಅನುಭವಿಸ್ತಾರಂತ ಹೆಣ್ಣು ಮಗಳ ಜೀವಿತದಲ್ಲಿ ಯಾವಾಗ ದೇವರು ಸ್ವಸ್ಥಪಡಿಸಿದ್ರು, ಈ ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಸ್ವಸ್ಥಪಡಿಸ್ತಾ ಇದ್ದಾರೆ, ಆ ಸಮಾಧಾನ ಪಡಿಸ್ತಾ ಇದ್ದಾರೆ. ದೇವರ ಒಂದು ಅದ್ಭುತ ನಮ್ಮ ಜೀವಿತದಲ್ಲಿ ಮಾಡ್ತಾ ಇದ್ದಾರೆ ಪ್ರಿಯರೇ. ಆಮೇನ್. ಈ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವದಿಸಲಿ ಪ್ರಿಯರೇ. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಸಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ಈ ವಾಗ್ದಾನ ನೋಡ್ತಿದ್ರಪ್ಪ, ಅವ್ರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭ ನೀವು ನೆರವೇರಿಸುವಂತ ದೇವರಪ್ಪ ತಂದೆ. ದೇವರಷ್ಟು ಇಷ್ಟು ದಿನಮಾನಗಳೆಲ್ಲ ಅವರ ಜೀವಿತದಲ್ಲಿ ಅವ್ರಿಗೆ ಎದುರಾಗುವಂತ ಕಷ್ಟ, ನಿಂದೆ, ಅವಮಾನ ಸ್ಥಿತಿಗಳು, ಯಾವ ವಿಷಯದಲ್ಲಿ ಅವ್ರು ದುಃಖಿತರಾಗಿಂತ ಅವ್ರ ಪರಿಸ್ಥಿತಿಗಳೆಲ್ಲ ಪ್ರಭ ಮುಂಜಾನೆ ಸಮಯ ತಂದೆ ಎಲ್ಲವನ್ನು ಬಿಡುಗಡೆ ಮಾಡ್ತಾ ಇದೆಯಪ್ಪ ತಂದೆ. ದೇವರು ಯಾವಾಗ ಒಂದು ರಕ್ತ ಹರಿಯುವ ಕುಸುಮ ರೋಗದ ಒಂದು ಹೆಣ್ಣು ಮಗಳ ಜೀವಿತದಲ್ಲಿ ಯಾವಾಗ ಒಂದು ಸ್ವಸ್ಥಪಡಿಸಿದ ರೋಗ ತಂದೆ, ಅದೇ ರೀತಿಯಾಗಿ ಪ್ರಭು ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಎಷ್ಟು ಜನರು ತಂದೆ ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಭಾ, ಅವರ ಜೀವಿತದಲ್ಲಿದ್ದಂತ ರೋಗದಿಂದ ಬಿಡುಗಡೆ, ಸಮಸ್ಯೆಯಿಂದ ಬಿಡುಗಡೆ, ಪ್ರತಿಯೊಂದು ಪರಿಸ್ಥಿತಿಯಿಂದ ಬಿಡುಗಡೆ, ಅನೇಕ ದಿವಸದಿಂದ ಅವ್ರಿಗೆ ಕಾಡ್ತಿರೋಂಥ ಶತ್ರು ಭಯದಿಂದ ಬಿಡುಗಡೆ ಪ್ರಭಾ ತಂದೆ. ದೇವರೇ, ನಿನ್ನ ನಂಬಿಕೆಯು ನಿನ್ನ ಸ್ವಸ್ಥಪಡಿಸಿದೆ ಎಂಬುದಾಗಿ ಹೇಳಿರಿ ಪ್ರಭಾ. ಎಷ್ಟು ಜನ ನಂಬುತ್ತಾ ಇದ್ರು ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ಅವರು ಪ್ರತಿಯೊಂದು ವಿಷಯದಲ್ಲಿ ತಂದೆ ಸ್ವಸ್ಥತೆ ಹೊಂದಿಕೊಳ್ಳುವಂತರಾಗಿದ್ದರು ಪ್ರಭಾ ತಂದೆ. ದೇವರೇ, ಈ ಮುಂಜಾನೆ ಸಮಯ ಎಷ್ಟು ಜನರು ತಂದೆ ಈ ಪ್ರಾರ್ಥನೆ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ, ಆಶೀರ್ವಾದಕರವಾಗಿ ಪ್ರಭಾ, ಸಮೃದ್ಧಿಕರವಾಗಿ ತಂದೆ ಮಾರ್ಪಡಿಸಪ್ಪ ತಂದೆ. ದೇವರು ಮುಂಜಾನೆ ಸಮಯ ತಂದೆ ನೀವು ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಮ್ಮ ಸ್ತೋತ್ರವಾಗಲಿ ತಂದೆ. ಈ ವಾಗ್ದಾನ ಮುಖಾಂತರವಾಗಿ ಪ್ರಭು ನಮ್ಮೆಲ್ಲರ ಜೀವಿತದಲ್ಲಿ ತಂದೆ ನೀವೇ ಅದ್ಭುತ ಮಾಡಿ ನೀವೇ ನಮ್ಗೆ ಒಳ್ಳೆ ಸಹಾಯಕನಾಗಿದ್ದೀರಿ, ನಿಮ್ಮ ಕೃಪಾ ನಿಮ್ಮ ಹಸ್ತದಿಂದ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿದ್ರು ಮತ್ತೆ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ, ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರಿಗೆ. ಮತ್ತು ಇನ್ನು ಯಾರಾದ್ರೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನವು ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವದಿಸಿ ಬಲಪಡಿಸಿ ನಡೆಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.